ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಗಂಗಾವತಿಯಲ್ಲಿ ಮತ್ತೊಂದು ಅಕ್ರಮ ಅಕ್ಕಿ ಸಾಗಾಟ ಪತ್ತೆ ಆಗಿದೆ. ಅನ್ನಭಾಗ್ಯ ಅಕ್ಕಿ ವಿದೇಶಕ್ಕೆ ರಫ್ತು ಬಯಲು ಬೆನ್ನಲ್ಲೇ ಇದೀಗ ಮತ್ತೊಂದು ಕೇಸು. ಅನ್ನಭಾಗ್ಯ ಅಕ್ಕಿ ಸಾಗಿಸ್ತಾ ಇದ್ದ ಗೂಡ್ಸ್ ವಾಹನ ವಶಕ್ಕೆ ಪಡೆದಿದ್ದಾರೆ ಅಧಿಕಾರಿಗಳು. ಆಹಾರ ಇಲಾಖೆ ಅಧಿಕಾರಿಗಳಿಂದ ಮೂವತ್ತು ಪಾಕೆಟ್ ಅನ್ನಭಾಗ್ಯ ಅಕ್ಕಿ ವಶ ಪಡ್ಕೊಳ್ಳಲಾಗಿದೆ. ಗಂಗಾವತಿ ನಗರದ ಚಂದ್ರಹಾಸ ಚಿತ್ರಮಂದಿರದ ಬಳಿ ಅಧಿಕಾರಿಗಳು ದಾಳಿ ಮಾಡಿರೋದು. ಗೂಡ್ಸ್ ವಾಹನ ವಶಪಡಿಸಿಕೊಂಡು ತನಿಖೆಯನ್ನ ನಡೆಸ್ತಾ ಇದ್ದಾರೆ ಪೊಲೀಸರು. ನೋಡಿ, ಈ ಅನ್ನಭಾಗ್ಯ ಅಕ್ಕಿ ಯಾವ್ಯಾವ ರೀತಿಯಾಗಿ ಗೋಲ್ಮಾಲ್ ಆಗ್ತಾ ಇದೆ ಅನ್ನೋದನ್ನ ಈ ಹಿಂದೆ ಕೂಡ ನಿಮ್ಮ ಟಿವಿ ಫೈವ್ ವರದಿಯನ್ನ ಬಿತ್ತರಿಸಿತ್ತು. ಸೊ ಇದೀಗ ಅದೇ ತರದ ಇನ್ನೊಂದು ಕೇಸ್ ಬಯಲಾಗ್ತಾ ಇರೋದು. ಗೂಡ್ಸ್ ವಾಹನದಲ್ಲಿ ತೆಗೆದುಕೊಂಡು ಹೋಗ್ಲಾಗ್ತಾ ಇತ್ತು, ಅನುಮಾನ ಬಂದು ವಶಕ್ಕೆ ಪಡೆದುಕೊಂಡು ಇದೀಗ ತನಿಖೆಯನ್ನ ನಡೆಸ್ತಾ ಇದ್ದಾರೆ ಪೊಲೀಸರು. ಅನ್ನಭಾಗ್ಯ ಅಕ್ಕಿ ವಿದೇಶಕ್ಕೆ ರಫ್ತು ಆಗಿದ್ದನ್ನು ನಾವು ವರದಿ ಬಿತ್ತರಿಸಿದ್ವಿ. ಹಾಗೇನೆ ಈಗ ಮತ್ತೊಂದು ಘಟನೆ ನಡೆದಿರೋದು ನೀವು ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ. ಆಹಾರ ಇಲಾಖೆ ಅಧಿಕಾರಿಗಳಿಂದ ಮೂವತ್ತು ಪ್ಯಾಕೆಟ್ ಅನ್ನಭಾಗ್ಯ ಅಕ್ಕಿಯನ್ನು ವಶಕ್ಕೆ ಪಡ್ಕೊಳ್ಳಲಾಗಿದೆ. ಗಂಗಾವತಿಯಲ್ಲಿ ನಡೆದಿರುವಂತದ್ದು ಈ ಅಕ್ಕಿ ಸಾಗಾಟ. ಸೊ ಎಲ್ಲಿಗೆ ಹೋಗ್ತಾ ಇತ್ತು, ಏನ್ ಕತೆ, ಇದ್ರ ಹಿಂದೆ ಯಾರಿದ್ದಾರೆ, ಯಾರೆಲ್ಲರ ಇನ್ವಾಲ್ವ್ಮೆಂಟ್ ಇದೆ, ಇವ್ರಿಗಿದೆ ಕೆಲ್ಸನ. ನೋಡಿ, ಅನ್ನಭಾಗ್ಯ ಅನ್ನೋದು ಎಷ್ಟು ಮಹತ್ವಾಕಾಂಕ್ಷೆಯ ಯೋಜನೆ. ಯಾರನ್ನು ಗಮನದಲ್ಲಿ ಇಟ್ಕೊಂಡು ಈ ಯೋಜನೆ ಜಾರಿಗೆ ತಂದ್ರು ಹೇಳಿ ನೋಡೋಣ. ಆದ್ರೆ ಇಲ್ಲಿ ಆಗ್ತಿರೋದು ಏನು? ಅನ್ನಭಾಗ್ಯ ಯೋಜನೆಯಲ್ಲಿ ಬಳಕೆ ಆಗ್ಬೇಕಾಗಿರುವಂತ ಅಕ್ಕಿಯನ್ನ ವಿದೇಶಕ್ಕೆ ರಫ್ತು ಮಾಡೋದು, ಬೇರೆ ಇನ್ನೆಲ್ಲೋ ಒನ್ ಟು ಡಬಲ್ಗೆ ಮಾರ್ಕೊಂಡು ತಿನ್ನೋದು, ಈ ತರದ ಘಟನೆಗಳು ಅತಿ ಹೆಚ್ಚಾಗಿ ಬೆಳಕಿಗೆ ಬರ್ತಾ ಇದೆ. ಇಲ್ಲ, ಅಧಿಕಾರಿಗಳಂತೂ ನಿಜವಾಗ್ಲೂ ಕೆಲಸ ಮಾಡ್ತಾ ಇದ್ದಾರೋ ಮಾಡ್ತಾ ಇಲ್ವಾ ಅನ್ನೋದೇ ಪ್ರಶ್ನೆ. ಅನ್ನಭಾಗ್ಯದ ಯೋಜನೆಗೆ ಅಂತಾನೆ ಒಂದಷ್ಟು ಮೇಲ್ವಿಚಾರಕರು ಅಧಿಕಾರಿಗಳ ನೇಮಕ ಆದ್ಮೇಲೆ ಇದು ಎಲ್ಲಿಗೆ ಹೋಗ್ತಾ ಇದೆ, ಯಾರನ್ನು ತಲುಪ್ತಾ ಇದೆ, ಇದನ್ನ ತಿಳ್ಕೊಬೇಕಲ್ವಾ? ಅಥವಾ ಈ ರೀತಿಯಾಗಿ ಅಕ್ರಮ ಸಾಗಾಟ ಮಾಡುವವ್ರಿಗೆ ಒಂದು ಭಯ ಅನ್ನೋದು ಇರ್ಬೇಕಲ್ಲ. ಇದು ಸರ್ಕಾರದ ಮಹತ್ವಾಕಾಂಕ್ಷೆಯ ಯೋಜನೆ, ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ನಾವು ತಗ್ಲಾಕೊಂಡ್ ಬಿಡ್ತೀವಿ ಅನ್ನೋದಾದ್ರೂ ಒಂದು ಭಯ ಇರ್ಬೇಕಲ್ಲ. ಭಯನೇ ಇಲ್ಲ. ರಾಜಾರೋಷವಾಗಿ ಪ್ರತಿಯೊಬ್ರು ಇದೇ ಕೆಲಸ ಮಾಡ್ಕೊಂಡು ಕೂತಿದ್ದಾರೆ. ಅಕ್ಕಿಯನ್ನ ಸಾಕ್ಸೋದು, ಬೇರೆ ಕಡೆಗೆ ಮಾರ್ಕೊಂಡು ತಿನ್ನೋದು. ನಿಜವಾಗ್ಲೂ ಇದರ ಫಲಾನುಭವಿಗಳಿಗೆ ಇದರಿಂದ ಅನ್ಯಾಯ ಆಗ್ತಾ ಇದೆ.